ನಂಜನಗೂಡು ನಗರಸಭೆಯಲ್ಲಿ ಕಡತ ನಾಪತ್ತೆಯಾದ ವಿಚಾರಕ್ಕೆ ಸಂಬಂಧಿಸಿದಂತೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಪ್ರತಿಕ್ರಿಯೆ ನೀಡಿದ್ದಾರೆ. ನಂಜನಗೂಡಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತಪ್ಪಿತಸ್ಥರು ಯಾರೇ ಇರಲಿ ಅವರಿಗೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸುವಂತೆ ಆಗ್ರಹಿಸಿದ್ದಾರೆ. ನಂಜನಗೂಡು ತಾಲೂಕು ದೇವಿರಾಮನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ತೆಂಟು ಐವತ್ತೊಂಬತ್ತರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಪ್ರದೇಶದಲ್ಲಿ ನಿರ್ಮಿಸಲಾದ ಬಡಾವಣೆ ಖಾತೆ ಅಕ್ರಮದ ಬಗ್ಗೆ ಜಿಲ್ಲಾ ಅಧಿಕಾರಿಗಳು ಖುದ್ದು ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಸೂಚನೆ ನೀಡಿದರು. ಈ ಹಿನ್ನೆಲೆ ಕಾರ್ಯೋನ್ಮುಖರಾದ ಕಂದಾಯ ಅಧಿಕಾರಿಗೆ ದಾಖಲೆ ನೀಡಿದ ಎಸ್ಡಿಎ ಕಡತ ನಾಪತ್ತೆಯಾಗಿರುವ ಸ್ಫೋಟಕ ಮಾಹಿತಿ ನೀಡಿರುತ್ತಾರೆ. ಹಾಗಾಗಿ ಕಡತ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಂದಾಯ ಅಧಿಕಾರಿಯವರು ಎಸ್ಡಿಎ ನರಸಿಂಹಮೂರ್ತಿ ವಿರುದ್ಧ ದೂರು ದಾಖಲಿಸಿ ತಿಂಗಳುಗಳೇ ಕಳೆದರೂ ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ದರ್ಶನ್ ಧ್ರುವನಾರಾಯಣ್ ಅಕ್ರಮದ ಬಗ್ಗೆ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾ ಆಡಳಿತಕ್ಕೆ ಒತ್ತಾಯಿಸಿದ್ದಾರೆ.
ಅವ್ರನ್ನೆಲ್ಲ ಕರೆದು ಅವರು ಸ್ಟೇಷನಲ್ಲಿ ವಿಚಾರಣೆಯನ್ನು ಮಾಡ್ತಿದ್ದಾರೆ. ಆದರೆ ಹೆಚ್ಚಿನ ಅಂಶವನ್ನು ನಾನು ತಮಗೆ ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ವಿಚಾರಣೆ ಅಂತಲಿರ್ಬೇಕಾದ್ರೆ ನಾವು ಮಾತಾಡೋದು ಸರಿ ಬರೋದಿಲ್ಲ. ಆದ್ದರಿಂದ ಈಗ ಸದ್ಯಕ್ಕೆ ವಿಚಾರಣೆ ಅಂತ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಎಫ್ ಐ ಆರ್ ಆಗಿ ಸೂಕ್ತ ಕ್ರಮವನ್ನು ತಗೋತಾರೆ ಅಂತ ನನಗೂ ಕೂಡ ಭರವಸೆ ಇದೆ. ನಾನು ಕೂಡ ಇನ್ಸ್ಪೆಕ್ಟರ್ ಹತ್ರ ಮಾತನಾಡಿ ಆ ಕಾನೂನು ರೀತಿಯಾಗಿ ಏನು ಏನು ಕ್ರಮ ತಗೋಬೇಕು ಅದನ್ನು ತಾವು ಸ್ಟ್ರಿಕ್ಟಾಗಿ ನಾವು ತಾವು ಮಾಡಲೇಬೇಕು ಅಂತ ಅವ್ರಿಗೂ ಕೂಡ ನಾನು ಸೂಚನೆ ನೀಡಿದ್ದೇನೆ. ಆದ್ದರಿಂದ ಯಾರು ತಪ್ಪಿಸುತ್ತಿದ್ದಾರೆ ಅವರಿಗೆ ಸೂಕ್ತ ಕ್ರಮವನ್ನು ನಾವು ಜರುಗಿಸದೆ ಬಿಡೋದಿಲ್ಲ. ಈಗಾಗಲೇ ಹೇಳಿದಂತೆ ಹಲವಾರು ಅಕ್ರಮಗಳು ನಡೆದಿರೋಂಥದ್ದು ಮೇಲ್ನೋಟಕ್ಕೆ ಕಂಡುಬಂದಿದೆ, ಸ್ವತಃ ಡಿ ಸಿ ಅವರೇ ಹೇಳಿರೋಂಥದ್ದು. ಆದ್ದರಿಂದ ನಾವು ಕೂಡ ಸ್ಟ್ರಿಕ್ಟಾಗಿ ಈ ತನಿಖೆ ಆಗಲೇಬೇಕು ಅಂತ ನಾವು ಕೂಡ ಆಗ್ರಹಿಸ್ತೇವೆ.